ನೋಡ್ರಿ, ಇಷ್ಟಿಷ್ಟು ದೊಡ್ಡ ಮಾಡ್ತೀನಿ ಆ ರೊಟ್ಟಿನ ಎರಡದ ಅಂತ ಹೇಳ್ತಾನ.
ಹ್ಮ್
ತಾಯಿ ಎರಡು, ನಾಲ್ಕು, ಆರು, ಎಂಟು, ಎಂಟು ಅದಾವು.
ಏಯ್ ಅವು ಬಿಸಿಯವಲ್ಲ, ತೊಂಗಳು ಅವ.
ಮತ್ತೆ ಇವತ್ತು ಸೋಮವಾರ, ನಿನ್ನೆ ಮಾಡಿದ್ದು ಇವತ್ತು ಉಣ್ಬೇಕು.
ನಿನ್ನೆ ಅವು ತೋರಿಸ್ತಾರ, ಇವತ್ತು ಮಾಡ್ಬೇಕ.
ಇವತ್ತು ಸೋಮವಾರ ರೊಟ್ಟಿ ಮಾಡಲ್ಲ ನಾನು. ನೋಡ ನೋಡ, ಹಾ ನೋಡ, ಟೆಕ್ನಾಲಜಿಯ.
ಏನ್ ನೋಡ್ಬೇಕು ನೀನ್? ತಲಿ ಏನ್ ನೋಡ, ಏನ್ ಟೆಕ್ನಾಲಜಿ?
ಹಾ, ನನ್ನ ಮಗನ್ ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ.
ಒಂದ್ಸಲ ಅಂದ್ ನೋಡು, ಏ ಹೆಂಗ್.
ಸಪೋರ್ಟ್ ಮಾಡ್ರಿ ನಮ್ಮ ವಿಡಿಯೋ ನೋಡಿ.
ಹ್ಞೂ ಆಯ್ತು, ಅದೆಲ್ಲ ಮಾಡ್ತಾರ. ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಒಂದ್ಸಲ ಅನ್ನ.
ಸರ್ಪ್ರೈಸಾ ಏನು ಟೆಕ್ನಾಲಜಿಯ.
ಅಲ್ಲ, ಅದನ್ನ ಟೆಕ್ನಾಲಜಿಯ technology. Hi boys and girls, welcome back to my channel. ಭಾಳ ದಿವಸ ಆಗಿತ್ತು ಯೂಟ್ಯೂಬ್ ವಿಡಿಯೋ ಮಾಡಿದ್ದಿಲ್ಲ, ಇವತ್ತು ಮಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ಏನಿಲ್ಲ, ಡೈಲಿ ರೊಟೀನ್, ಮನೇಲಿ ಏನೇನಾಗುತ್ತಾ ಏನೇನಿಲ್ಲ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಮನ್ಯಾಗ ಏನು ಮಾಡಾಕತ್ತೀರವ? ಹಾಂ
ಏನೋ ಒಂದು ಮಾಡ್ಬೇಕಲ್ಲ.
ಬೇ ಡೈಲಿ ಏನು ಬೇವ, ಬರೇ ಅದು ಪಲ್ಯ ಇದು ಪಲ್ಯ,
ಮತ್ತೆ ಪಲ್ಯ ಭಾಳ ಮತ್ತೆ ಏನು ಮಾಡೋದು?
ಚಿಕನ್ನು ಮಟನ್ನು ಮಾಡ್ಬೇಕಪ್ಪ ಬೆಳಗ್ಗೆ.
ಹ್ಞೂ ವಾರ ಪಾರ ತಿಥಿ ಮತಿ ಏನು ಬ್ಯಾಡ ನಿನಗೆ. ಚಿಚ್ಚಿ ಬರೀ ಚಿಕನು ಮಟನು ಇಂಥದ್ದಿರ್ಬೇಕು. ದಿನ ಕೊಟ್ರು ದಿನ ಒಲ್ಲೆ ಅನ್ನಂಗಿಲ್ಲ ನೋಡಿ ನೀನು ಮನುಷ್ಯ.
ಗಂಡು ಮಕ್ಳು ಮತ್ತೆ ದಿನ ಕೊಟ್ರೆ ದಿನ ಒಲ್ಲೆ ಅನ್ನಲ್ಲ ನಾವು, ಬೇಕು ಬೇಕು ಬೇಕಂತ
ಅದ ಮತ್ತೆ. ಹ್ಞೂ ಎದಕ್ಕೆ ಮಾಡ್ತಿ ಬೇ ಇದನ್ನ ಅಂತಂದು ಕೇಳ್ತೇನ. ಮಾಡಬೇಡ ಬೇವ್ವ, ಸಾಕಾಗ್ಬಿಟ್ಟೈತೆ ನನಗೆ ಉಂಡು ಉಂಡು ಅಂತಂದು ಅನ್ನ ಬಾಯಿನ ಬರಲ್ಲ ನಿನಗೆ.
ಅನ್ನಲ್ಲ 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 ಅನ್ನಲ್ಲ.
ಅದ ಮತ್ತೆ ದಿನ ಕೊಡು ಒಲ್ಲೆ ಅನ್ನಕಲ್ಲ.
ಚಿಕ್ ದಿವಸ ಕೊಟ್ಟರು ಒಲ್ಲೆ ಒಲ್ಲೆನಲ್ಲ ನಾವು.
ಅದ ಮತ್ತೆ ದಿನ ಕೊಟ್ಟರು ಒಲ್ಲೆನಲ್ಲ ನೀನು.
ನಾನ್ ವೆಜ್ ಪ್ರಿಯರಿಗೆ ನೀನು ಎಷ್ಟು ಕೊಟ್ಟರು ಇನ್ನ ಬೇಕಂತಾರ, ಸಾಕಾಗಲ್ಲ ಅವ್ರಿಗೆ, ಹೌದಲ್ಲ?
ಹ್ಞೂ ಅದ ಮತ್ತೆ ಹೌದಪ್ಪ.
ಹ್ಞೂ ನೀನು ತಿಂತಿ ಎಷ್ಟು ಮಾಡ್ತಿದ್ಯೋ.
ಏ ನಾ ದಿನ ತಿನ್ನಲ್ಲಪ್ಪ ತಿಂತಿ
ಇವತ್ತು ತಂದು ಬಾಯಾಗ ಬಾಯಾಗ ಚಿಕನ್ ಇಟ್ಟರೆ ತಿನ್ನಲ್ಲ ನೀನು, ಉಗುಳಿ ಬಿಡ್ತೀನಿ ನೀನು.
ಅಲ್ಲ, ಅದು ವಾರ ತಿಥಿ ಇರ್ತೈತಿ ಅದು, ಅದಕ್ಕೂ ಹ್ಞೂ ವಾರ ವಾರ ವಾರ.
ತಿಥಿ ಎದಕ್ಕೆ ಬಂತಿಲ್ಲಿ? ವಾರ ಬಂತ ತಿಥಿಯಲ್ಲಿ ಬಂತಿ, ತಿಥಿ ಎದಕ್ಕೆ ಬರುತ್ತೆ ಇಲ್ಲಿ?
ಹ್ಞೂ ಅದಕ್ಕೆ ವಾರ ಇದ್ದಾಗ ತರಬಾರ್ದು, ನೆನೆಸಬಾರ್ದು ಅದು.
ಹ್ಞೂ
ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ, ಉಳ್ಕಿದ ವಾರ ಯಾವಾಗಾರ ನೆನೆಸು.
ಹ್ಞೂ ಹ್ಞೂ ನಮ್ಮದು ನೆನ್ಸೋದು ಗೆನ್ಸೋದೆಲ್ಲ ನಮ್ಗೆ ಯಾವಾಗ ನೆನಪಾಗುತ್ತೋ ಅವಾಗ ತಿಂದ್ಬಿಡ್ತೀವಿ ನಾವು, ಹೌದಲ್ಲ? ಆಲುವೇರ
ಹಚ್ಕೊ ಹೋಗು. ಎದಕ್ಕೆ ಮಕ್ಕಕ್ಕ ತಲೆಗೆ
ಚಳಿಗೆ ಬೇ ಹಾಲ್ಡ್ ಆಗ್ಯಾವಲ್ಲ,
ಹಚ್ಕೊ ಹೋಗು.
ನಿನ್ನಂಗೆ ಕೂದಲ ಬರ್ಬೇಕಲ್ಲ ನನಗೆ ಸ್ಮೂತಾಗಿ.
ಹ್ಞೂ ನೋಡು, ನನ್ನ ಕೂದಲು ಎಷ್ಟು ಬಂದ್ಬಿಟ್ಟು ನೋಡಿ ಇಲ್ಲಿ.
ಹಾಂ
ಮತ್ತೆ ಹ್ಞೂ ಮತ್ತೆ
ಎಷ್ಟು ಬಂದವ? ಅವದವ ಬಂದವ,
ಕರೆಂದಲ್ಲ ಈ ಸಲ ನನಗೆ ಜಲ್ದಿ ಬಂದವು.
ಜಲ್ದಿ ಬಂದವಂತೆ ಕೂದಲ.
ಹಾಂ, ಆ ಸಲ ಬಂದಿದ್ದಿಲ್ಲ ನಾ, ಈ ಸಲನ ಭಾಳ ಜಲ್ದಿ ಬಂದ್ಬಿಟ್ಟವು ನಾನು.
ಹ್ಞೂ
ಅದ್ರಾಗ ನೀನೊಂದು ಎದಕ್ ಮಾಡ್ಸಣಕ್ ಹೋಗಿದ್ದಿ, ಎದಕ್ ಮಾಡ್ಸಣಕ್ ಹೋಗಿದ್ದಿ ಅಂತ ಕೇಳಕ್ ಕುಂತಿದ್ದಿ.
ಅಯ್ಯ ಹೌದು ಬೇ, ಮತ್ತೆ ಜನರಿಗೆ ಇವಾಗ ನಿನ್ನ ವಿಡಿಯೋಸ್ ನೋಡ್ತಿರ್ತಾರಲ್ಲ, ಅವ್ರಿಗೆ ಒಂದೊಂದು ಸ್ವಲ್ಪ ಭಾಳ ಬೇಜಾರಾಗತ್ತ ಅದಕ್ಕೆ.
ಅದಕ್ಕಂದಲೇ ಬೇಜಾರು ನನಗೇನು, ದೇವ್ರಿಗೆ ಕೊಟ್ಟಿರ್ತೀವಿ, ಬರ್ತಾವ ಕೂದ
ಹೌದು ಬಿಡು, ನಾವು ನಮಗೆ ಅರ್ಥ ಆಗತ್ತ, ಜನ ನೋಡ್ದ ನೋಡೋರಿಗೆ ಆದ್ರೂ ಮಾಡಿಸ್ಕೋಬಾರ್ದು ಅಂತ ಹೇಳ್ತಾರವ.
ನೋಡ್ರಿ.
ಗೈಸ್, ಇನ್ನೊಂದು ಏನಂದ್ರೆ ಅಡುಗೆ ಮಾಡೋದು ಸ್ವಲ್ಪ ಲೇಟಾಗಿ ಆಗೈತಿ ಇವತ್ತು. ನಮ್ಮಪ್ಪ ಬೈತಾನೆ ಇವಾಗ ನಮ್ಮ ಅವ್ವಗ. ಯಾಕಂದ್ರೆ ಇವಾಗ ನೋಡ್ರಿ ಇಲ್ಲಿ ಇನ್ನು ಈಗಿನ ರೆಡಿ ಆಗದೈತಿ. ಎಷ್ಟೊತ್ತಿಗೆ ಅವಲೇ ಡೈಲಿ ರೆಡಿ ಮಾಡಿ ಊಟ ಮಾಡಿಬಿಡ್ತಿದ್ರು ನಮ್ಮಪ್ಪ. ನೋಡಮ್ಮ ಇವಾಗ ನಮ್ಮಪ್ಪ ಏನಂತಾರ ಏನಿಲ್ಲ ಗೊತ್ತಾಗತ್ತ. ಪೂಜೆ ಮಾಡಾಕತ್ತಾರ, ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದು
ಈಗ ಎದ್ದಾಳ ನೋಡಿ ಈಗ.
ಅಯ್ಯ ಮತ್ತೆ
ಇಷ್ಟೊತ್ತನ ಬಿದ್ದರೆ ಹೆಂಗ ಹೊಟ್ಟೆನಾಗ ಹೋಗಿದ್ದಂಗ.
ಏಯ್ ಮಾಡಕುಂತಲ್ಲ ಅಲ್ಲನ
ಜಲ್ದಿ ಎದ್ದೇಳ್ಬೇಕ, ಜಲ್ದಿ ಎದ್ದೇಳ್ಬೇಕ, ಅಡಿಗೆ ಮಾಡಕ್ ನಾವು ಜಲ್ದಿ ಹೋಗ್ಬೇಕ.
ಜಲ್ದಿ ಅಂದ್ರೆ ಎಷ್ಟು? ಏಳಕ್ಕ ಇನ್ನ ಏಳು ಆಗಿದ್ದಿಲ್ಲ, ಅವಾಗ ಎದ್ದಿ ನಾನು.
ಎಂಟು ಗಂಟೆಗೆ ಎದ್ದಿ, ಸೀಸನ್ ಚಾಲು ಆಗೈತಿ ಈಗ.
ಗಾಯ್ಸ್, ನಮ್ದು ಡೈಲಿ ಡೈಲಿ ಅಂತೂ ಗೊತ್ತಿದ್ದೇ ಐತಿ.
ಹಾ ಮಾಡಕೂತೀನಲ್ಲ ಅಲ್ಲನ.
ಗಂಡಸ್ ಗಂಡಸ್ ಎದ್ದಂಗೆ ಎದ್ದೇಳ್ತಾಳ ಈಗ. ಎದ್ದೆ ಯಾವಾಗ ಅಡಿಗೆ ಮಾಡ್ತೀನಿ ನೀನು?
ಹ್ಮ್ ಏನ್ ಗಡ್ಸ್ ಗಡ್ಸ್ ನೀನು ಗುಡಿಗೆ ಒಂದು ಹೋಗಿ ಬಾ, ನಾನೆಲ್ಲ ರೆಡಿ ಮಾಡಿದ್ ಕೇಳೋವಾಗ.
ಯಾವಾಗ ಹೋಗ್ಬೇಕು ನಾವು? ಮಾರಿ ಮಾರ. ಏನು ಗುಡಿಗೆ ಹೋಗ? ಸೀಸನ್ ಚಾಲು ಆಗೈತಿ ಈಗ, ನೆಲ್ಲ ಅಲ್ಲಿ ಬಂದವ ರೈತರು.
ಹಾ ನೆಲ್ ಬಂದವಲ್ಲ.
ಹಾ, ಗಡ ಗಡ ಹೋಗಿ ವ್ಯಾಪಾರ ಮಾಡಿಸ್ಬೇಕು ನಾವು.
ಹ್ಮ್ ವ್ಯಾಪಾರ ಮಾಡ್ಸಂತಿ.
ಈಗ ಎಂಟು ಗಂಟೆಗೆ ಎದ್ದೆ, ಹತ್ತು ಗಂಟೆಗೆ ಎದ್ದೆ.
ಅದೇ ಮತ್ತೆ ನೋಡ.
ಹಾ,
ನೋಡ ನೋಡ.
ಏನ್ ನೋಡ್ಬೇಕು ನೀನು?
ಹಾ ನೋಡ ಟೆಕ್ನಾಲಜಿಯ.
ತಲಿ ಏನ್ ನೋಡ, ಏನ್ ಟೆಕ್ನಾಲಜಿ?
ಹಾ
ಅದು ಟೆಕ್ನಾಲಜಿ ಬಿಡು, ಅಡಿಗೆ ಮಾಡೋದು ನೋಡು, ಅಡಿಗೆ ಮಾಡೋದ ಟೆಕ್ನಾಲಜಿ.
ಅಡಿಗೆ ಮಾಡೋದ ಮತ್ತೆ ಟೆಕ್ನಾಲಜಿಯ. ನೀನ್ ಹೋಗಿ ಬಾ, ನೀನು ಟೆಕ್ನಾಲಜಿ ಎಲ್ಲ ಆಗ್ಬಿಟ್ಟಿರ್ತತಿ.
ಟೆಕ್ನಾಲಜಿ ನಿಂಬಲ್ಲಿ ಇರುತ್ತ. ಏನ್ ಟೆಕ್ನಾಲಜಿ ಇರ್ತದೆ ಬದ್ನೆಕಾಯಿ?
ಹಾ ಹೋಗಿ ಬಾ ನೀನು ಗುಡಿಗೆ.
ಹೆಂಗೈತೆ ಇವ್ರದ್ದು Comedy ನೋಡ್ಬೇಕಂದ್ರೆ ಡೈಲಿ ಎಷ್ಟು ಇಂಟ್ರೆಸ್ಟಿಂಗ್ ಬರ್ತದಂದ್ರೆ ನಿಮ್ಗೆ ಗೊತ್ತದ ಎಷ್ಟು ಇಂಟ್ರೆಸ್ಟಿಂಗ್ ಬರ್ತದಂತ. ನೋಡಿದ್ರಲ್ಲ ಗೈಸ್, ನಮ್ಮ ನಮ್ಮಪ್ಪ ಒಂದು ಡೈಲಿ ಕಾಮಿಡಿ ಜಗಳ ಇದೆ, ಸೀರಿಯಸ್ ಜಗಳ ಅಲ್ಲ. ಅದನ್ನು ಒಂದ್ಸಲ ವಿಡಿಯೋ ಮಾಡ್ತೀನಿ ಸೀರಿಯಸ್ ಜಗಳ, ಅದು ಹೆಂಗಿರ್ತದೆ ಅಂತ ತೋರಿಸ್ನಲ್ಲ ನೀವು.
ಹ್ಮ್ ಅದೇ ಅದಕ್ಕ ಏನು ಟೆಕ್ನಾಲಜಿಯ
ಅನ್ನ ಅಲ್ಲ, ಅದನ್ನ ಟೆಕ್ನಾಲಜಿಯ ಟೆಕ್ನಾಲಜಿ
ಟೆಕ್ನಾಲಜಿಯ.
ಭಾರಿ ಅಂತ ನೋಡಿ ನೀವು.
ಹ್ಮ್ ನೋಡ್ಬೇಕಲ್ಲ.
ಟೆಕ್ನಾಲಜಿ ಅನ್ಕಂತ ಏನ ಅಡಿಗೆ ಮಾಡ್ತೀನಿ ನೀನು?
ಏಯ್
ಯಾರು ಹೇಳ್ಯಾರ ಅದ ಟೆಕ್ನಾಲಜಿ? ಸಣ್ಣ ಹುಡ್ರು ಮಾಡ್ದಂಗೆ ಮಾಡ್ತಲ್ಲ.
ಮತ್ ಸಣ್ಣ ಹುಡ್ರ ಮತ್ತೆ ನಾವು ದೊಡ್ಡವನು
ಏ ಅಡಿಗೆ ಟೆಕ್ನಾಲಜಿ ಬಿಟ್ಟು ಅಡಿಗೆ ಮಾಡೋದ್ ಕಲಿ ಫಸ್ಟ್.
ಅಡ್ಗೆ ಮಾಡಾಕತ್ತೀನಲ್ಲ.
ಏನು ಮಾಡಿ ಇನ್ನ ಏನು ಮಾಡಿಲ್ಲ ಏನಿಲ್ಲ, ಅಡಿಗೆ ಮಾಡ್ಕತ್ತಾಳ ರಾಡಿ ನಾಡ ನೋಡಿ.
ಹ್ಮ್ ನಿನಗೇನು ಒಟ್ಟ ಆವಕಲ್ಲ.
ರೊಟ್ಟಿ ಅದಾವಲ್ಲಿ, ರೊಟ್ಟಿ ಬುಟ್ಟಿ ರೊಟ್ಟಿ ಇಲ್ಲ ಏನಿಲ್ಲ.
ನೋಡಲ್ಲಿ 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 ಪುಟ್ಟ್ಯಾಗ ರೊಟ್ಟಿ ಅದಲ್ಲ.
ಈ ಎರಡದ ನೋಡಿದ್ರಾಗ.
ಎರಡದನು ಎರಡದನು ನೋಡ್ರಿ, ಇಷ್ಟಿಷ್ಟು ದೊಡ್ಡ ಮಾಡ್ತೀನಿ ನಾ ರೊಟ್ಟಿನ, ಎರಡದ ಅಂತ ಹೇಳ್ತಾನ ನೋಡು.
ಹ್ಮ್
ತಾಯಿ ಎರಡು ನಾಲ್ಕು ಆರು ಎಂಟು ಎಂಟು ಅದಾವು.
ಏಯ್, ಅವು ಬಿಸಿಯವಲ್ಲ, ತೊಂಗಳು ಅವ.
ಮತ್ತೆ ಇವತ್ತು ಸೋಮವಾರ, ನಿನ್ನೆ ಮಾಡಿದ್ದು ಇವತ್ತು ಉಣ್ಬೇಕು.
ನಿನ್ನೆ ಅವು ತೋರಿಸ್ತಾರ, ಇವತ್ತು ಮಾಡ್ಬೇಕ, ಚಪಾತಿ ಮಾಡ್ಬೇಕ.
ಇವತ್ತು ಸೋಮವಾರ ರೊಟ್ಟಿ ಮಾಡಲ್ಲ ನಾನು. ಚಪಾತಿ ಏನು ನಾನು ಒಮ್ಮ ಹೋಗಿ ಬಾ ನೀನು, ನಾ ಏನು ಮಾಡಿರ್ತೀನಿ ನೋಡು, ಮಾಡಿರ್ತೀನಿ.
ಬದ್ನೆಕಾಯಿ ಎದಕ್ಕೆ ತಂದೈತೆ? ಚಪಾತಿ ಮಾ ಬದ್ನೆಕಾಯಿ
ಬದ್ನಿಕಾಯಿ ತಂದಿ, ಬೆಂಡೆಕಾಯಿ ಹೀರಿಕಾಯಿ ತಂದಿದ್ದಿ, ಹೀರಿಕಾಯಿ ಮಾಡ್ಬಿಡ್ತೀನಿ.
ಏಯ್, ಕಣ್ ತೆಗೆದು ನೋಡು ಮಂಗ.
ಏ ಮಂಗ, ಹೋಗು ಹೋಗ್ಬಾ ಮೊದ್ಲ ಗುಡಿಗೆ ಹೋಗ್ಬಾ.
ಗಾಯ್ಸ್, ಈಗ ಏನಿಲ್ಲ, ಊಟ ಮಾಡೋಕ್ಕಿಂತ ಮುಂಚೆಗೆ ಇವತ್ತು ಸೋಮವಾರ ಸ್ನಾನ ಮಾಡಿಕೊಂಡು ಊಟ ಮಾಡಿ ಅಂಗಡಿಗೆ ಹೋಗ್ಬೇಕು. ಸಿಗೋಣ. ಈಗ ಸ್ನಾನನೂ ಮಾಡ್ಕೊಂಡ್ವಿ. ಈಗ ನಮ್ಮವ್ವ ಕಡುಬು ಮಾಡಕತ್ತಾಳ. ಕಡುಬು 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 ಪೂರಿ. ಎದಕ್ಕೆ ಇವಾಗ ವಿಶೇಷ? ಹಾಂ, ಮತ್ತೆ ಮತ್ತೆ ನಿನ್ನ ಗಂಡ ಏನಾರು ಮತ್ತೆ ಮದುವೆ ಗಿದುವೆಗೆ ಪ್ಲ್ಯಾನ್ ಹಾಕ್ಯಾನ ಏನು?
ಹಂಗ ಮಾಡಕ್. ಹ್ಞೂ ಹ್ಞೂ ಮಾಡ್ಬೇಕಂತ ನಮ್ಮ ಅಪ್ಪಗ ಮಾಡಮ್.
ಹಾಂ ಹಾಂ,
ನನ್ನ ಲಗ್ನ ಮಾಡ್ಬೇಕಂತ ಅಪ್ಪಗ. ಹಾಂ ಹಾಂ ಅದಕ್ಕೆ ಅಲ್ಲಿ ಏನು?
ಅದಕ್ಕೆ ಏನು ವಿಶೇಷ ಇದೆ? ಯಾರಿಗೆ ಕಡುಬು? ಅವ
ತುಪ್ಪ ಹಾಕಿ ತುಪ್ಪ.
ಜನ ಜನಕ್ಕೆ ನಿಮ್ಮ ವೀಡಿಯೋಸು ಇಷ್ಟ ಆಗತ್ತವಲ್ಲ, ಮತ್ತು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತಂದು ಹೇಳಿ ನೋಡಮ್ಮ ಹೆಂಗೆ ಹೇಳ್ತಿ.
ಹ್ಞೂ
ಹ್ಞೂ
ಹಂಗೆ ಹೇಳಕ್ ಬರಲ್ಲ ಬಿಡು.
ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳು.
ಸಬ್ಸ್ಕ್ರೈಬ್ ಅನ್ನು,
ಹಾಂ,
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್
ಅನ್ನಕ್ಕೆ ಬರಲ್ಲ, ಸುಮ್ಮನೆ.
ಅಲ್ಲ, ಒಂದೇ ಸಲ ಅನ್ನ.
ಹಂಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ.
ಅಲ್ಲ, ಇನ್ನೂ ಒಂದು ಸಲ ಅಂದು ನೋಡು.
ಹ್ಞೂ
ನನ್ನ ಮಗನ ಬೆಳೆಸ್ರಿ, ಸಪೋರ್ಟ್ ಮಾಡಿರಿ.
ಏ ಹೆಂಗೆ?
ಸಪೋರ್ಟ್ ಮಾಡಿರಿ, ನಮ್ಮ ವಿಡಿಯೋ ನೋಡಿ.
ಹ್ಞೂ ಆಯಿತು, ಅದೆಲ್ಲ ಮಾಡ್ತಾರ. ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಒಂದ್ಸಲ ಅನ್ನ.
ಸಪ್ ಸರ್ಪ್ರೈಸಾ ಅನ್ನಕ್ಕೆ ಬರಲ್ಲ.
ನೀನನ್ನಪ್ಪ ಸಬ್ಸ್ಕ್ರೈಬ್ ಅಂತ
ಸಬ್ಸ್ಕ್ರೈಬ್ ಮಾಡಿರಿ,
ಹ್ಞೂ
ಇನ್ನೊಂದ್ಸಲ ಅನ್ನ.
ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಮಗನ ವಿಡಿಯೋ ನೋಡಿ, ನಮ್ಮ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿರಿ.
ನೀನು ಅನ್ಬಿ ಅವಾಗ. ಅವ ಅಪ್ಪ ಹೇಳಕತ್ತಾನಿಲ್ಲ, ಸ್ವಲ್ಪ ಮೆಲ್ಲ ಕೇಳು, ಮೆಲ್ಲ ಕೇಳು.
ಏನು
ಸಬ್ಸ್ಕ್ರೈಬ್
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 ಅನ್ನ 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 ಅನ್ನ.
ಸರ್ಪ್ರೈಸ
ಸಪ್ಪಂಬೇಳೆ
ಯಾ
ಸಪ್ಪಂಬೇಳೆ ಅಂದ್ಬಿಡ
ಅದೊಂದು ಅನ್ನಕ್ಕೆ ಬರಲ್ಲ.
ಅಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ನಮ್ಮ.
ಸಬ್ಸ್ಕ್ರೈಬ್
ಏಯ್, ನೀನು ಅಂದಾಕತ್ತಿಲ್ಲ,
ಏಯ್, ಅದ ಅಲ್ಲಿ ಹೇಳೋ ವಿಡಿಯೋ ಮಾಡಕತ್ತಾನ ಅವನ.
ಅನ್ನ ಮತ್ತೆ ಎಲ್ಲಾರು ನೋಡ್ತಾರೆ ಇಲ್ಲಿ. ಸಬ್ಸ್ಕ್ರೈಬ್.
ನಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅನ್ನಕ್ಕೆ ಬರಲ್ಲ ನನಗೆ. ಅದೊಂದು ಅನ್ನಕ್ಕೆ ಬರಲ್ಲ.
ನಾ ಹೇಳಂಗೆ ಹೇಳ್ತ್ಯಾ? ಹೇಳು.
ಸರ್.
ಸಪ್ಪಂಬೇಳೆ ಮಾಡ್ರಿ, ಹುಂಚಿ ಚಟ್ನಿ ಹಾಕ್ಕೊಂಡು ತಿನ್ರಿ. ಅಷ್ಟು ಹೇಳ್ಬಿಟ್ರೆ ಆತು.
ಗಾಯ್ಸ್, ಇವಾಗ ಊಟ ಕೂಡ ಆಯಿತು. ಹಾಂ, ನಮ್ಮ ಅವ್ವ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಅವ್ರಿಗೆ ಹೇಳಕ್ಕೆ ಬರೋಂಗಿಲ್ಲ, ಆದರೂ ಟ್ರೈ ಮಾಡಿದರು. ಇನ್ನೊಂದೇನೆಂದರೆ ವೀಡಿಯೋಸು ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಯೂಟ್ಯೂಬಲ್ಲಿ. ಆದಷ್ಟು ಸಪೋರ್ಟ್ ಮಾಡಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಬಾಯ್.